ಹ್ಮ್
ಭೋಜನಾಂ ಶತಪಾದಾಂಗತ್ವ, ಭೋಜನ ಮಾಡಿರಿ, 100 ಹೆಜ್ಜೆ ನಡೀರಿ.
ಹ್ಮ್
ತಾಂಬೂಲಂ ತದನಂತರಂ, ಆಮೇಲೆ ಎಲೆಡಿಕೆ ಹಾಕ್ಕೊಳ್ಳಿ.
ಹ್ಮ್
ಶಯನ್ಯಾಂ ವಾಮಭಾಗೇ ಚ ವೈದ್ಯಂ ಕಿಂ ಪ್ರಯೋಜನಂ, ಎಡಮಗ್ಲಾಗಿ ಮಲ್ಕೊಂಡ್ರೆ ವೈದ್ಯನ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಅದು ನಮ್ಗೆ ಆವಾಗಲೇ ಹೇಳ್ಬಿಟ್ಟಿದ್ದಾರೆ.
ಹಾಂ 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 ಹಾಂ.
ಅದೇ ರೀತಿ ನಾವು ಏನು ಪಾಪ ಪುಣ್ಯ ಮಾಡ್ತೀವಿ.
ಅದೇ ನಿಮಗೆ ಈ ಪರಂಕತೆ ಎಲ್ಲ ಆಗಿದೆಯಾ ನಿಮಗೆ? ಇದೆಲ್ಲ ಹೇಳಿದ್ರಲ್ಲ ನೀವು.
ಹೌದು ಹೌದು, ಎಲ್ಲ ಆಗಿದೆ.
ಸೊ ಎಷ್ಟು ವರ್ಷ ಸರ್?
ನಂದು 7 ವರ್ಷ ಅಧ್ಯಯನ ಆಗಿದೆ.
ಅದು 7 ವರ್ಷ ಅಧ್ಯಯನ ಆಗಿದೆಯಾ?
ಹೌದು ಹೌದು.
ಎಲ್ಲಿ?
ನಂದು ಗುಬ್ಬಿ ಶಿವಚಿದಂಬರ ಆಶ್ರಮದಲ್ಲಾಗಿದೆ, ಕಾಲಡಿಯಲ್ಲಾಗಿದೆ.
ಹ್ಮ್ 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 ಹ್ಮ್
ನಾವು ಮಾಡಿರೋದೇನಿರ್ತದಲ್ಲ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ.
ಹ್ಮ್ ಹ್ಮ್
ಪೂರ್ವ ಜನ್ಮದಲ್ಲಿ ನಾವು ಮಾಡಿರೋ ಪಾಪ ಇದೆಲ್ಲ ವ್ಯಾಧಿಗಳ ರೂಪದಲ್ಲಿ ಕಾಣಿಸ್ತದೆ.
ಹ್ಮ್ ಹ್ಮ್ ಹ್ಮ್
ತಥಾ ಶಾಂತಿ ಜಪ ಹೋಮ ಸುರಾರ್ಚನೈಹಿ ಅಂತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಶಾಂತಿ ಜಪ ಹೋಮ ಮಾಡಿಕೊಂಡು ಬರಬೇಕಂತ ಅದು ಒಂದು ಸಿಸ್ಟಮ್ ಇದೆ, ಅದು ಸತ್ಯನೇ ಇರ್ತದೆ.
ಹ್ಮ್ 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 ಹ್ಮ್
ನೋಡಿ, ಮೊನ್ನೆ ಒಬ್ಬರು ಡಾಕ್ಟ್ರ್ ಹೋದರು, is the MBBS doctor, cardiologist, heart specialist.
hmm hmm ಹ್ಮ್
ಒಂದು ವರ್ಷಕ್ಕೆ ಸುಮಾರು 600-700 ಜನ MBBS ಅನ್ನು ಪ್ರೊಡಕ್ಟ್ ಮಾಡ್ತಾರೆ ಅವರು.
ಹ್ಮ್
ಒಂದು ಕಾಲೇಜ್ ಇದು, ಅವ್ರ ಹೆಸರು ಬೇಡ.
ಹ್ಮ್
ಅಂಥವ್ರಿಗೆ ಗೊತ್ತಲ್ಲ, he's know everything.
ಹ್ಮ್ ಹ್ಮ್
Blood pump ಮಾಡೋದು ಹಾರ್ಟ್ ಬಗ್ಗೆ ಎಲ್ಲ ಗೊತ್ತಿರ್ತದೆ.
ಹ್ಮ್ ಹ್ಮ್.
ಎಷ್ಟು ಕೊಲೆಸ್ಟ್ರಾಲ್ ಇರಬೇಕು ನಮ್ಮ ಹತ್ರ, ಎಷ್ಟು ಇದು ಇರಬೇಕು, ಅದು ಇರಬೇಕು.
ಹೌದು ಹೌದು. ಹ್ಮ್
67 ವರ್ಷ ಅವರಿಗೆ ಹೋದರು because of the heart diseases, heart attack ಆಯಿತು ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಏನರ್ಥ? ಅಲ್ಲಿ ಮೇಲೆ ಒಬ್ಬ ಇದ್ದಾನಲ್ಲ, ನಾವು ನಡ್ಕೊಂಡಿಲ್ಲ ಅದ್ರಂಗೆ
ಎಸ್ ಎಸ್ ಎಸ್.
ಅಲ್ವಾ? ಅದನ್ನು ನಮಗೆ ಬರಬೇಕು. ಅದು ಹೇಗೆ ಬರಬೇಕು? ನಮ್ಮ ಶಾಸ್ತ್ರಗಳನ್ನು ತಿಳ್ಕೊಂಡಾಗ ಬಂದೇ ಬರ್ತದೆ. ಆ ಶಾಸ್ತ್ರಗಳನ್ನು ತಿಳ್ಕೊಳ್ಬೇಕು.
ಓಕೆ.
ನಾನು ಏನೇ ಎಕ್ಸ್ಪರ್ಟ್ ಅಂದರೂ ಕೂಡ, ನಾವು ಈ ಕಾನೂನಲ್ಲಿ ಎಕ್ಸ್ಪರ್ಟ್ ಅಂದರೂ ಕೂಡ ನಮಗೆ ನ್ಯಾಯಶಾಸ್ತ್ರ ಅಂತ ಒಂದಿದೆ.
ಹ್ಮ್ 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 ಹ್ಮ್.
64 ವಿದ್ಯೆಗಳು ಮತ್ತೊಂದು ವಿದ್ಯೆ ನ್ಯಾಯಶಾಸ್ತ್ರ ಅಂತ ಬರ್ತದೆ.
ಇದು.
ಹೌದು, ಇದು ಅಲ್ಲಿ ಹೇಳಿದ್ದಾರೆ ನಮಗೆ.
ಹ್ಮ್ ಹ್ಮ್
ಅದು ಇಲ್ಲೇನು ಹೇಳ್ತೀವಿ ಅಂದರೆ ಇದು ಕ್ರಿಯೇಟ್ಸ್ ಏನೂ ಇಲ್ಲ, ಬಂದಿರೋದು.
ಹ್ಮ್. ಓಕೆ
ಆ ನ್ಯಾಯಶಾಸ್ತ್ರದನ್ನು ನೋಡಿಕೊಂಡೇ ಬಂದಿರೋದು ಇದು.
ಓಕೆ ಓಕೆ. 7 ವರ್ಷ ನಿಮ್ಮದು ಅಧ್ಯಯನ ಆಗಿದೆ.
ಅಧ್ಯಯನ ಅಂತ
ಈಗ ಕೂಡ ಇದು ಜುಟ್ಟೆಲ್ಲ ಬಿಡ್ತೀರಾ ಈಗಲೂ ಕೂಡ? ಹಿಂಗೆ?
ಸಂಧ್ಯಾವನ ಮಾಡೋದು ಅಂದರೆ
ಹಾಂ ಹಾಂ. ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ ಸರ್? ಏನು ಕೆಲಸಗಳು ನಿಮ್ಮದು ಬೆಳಗ್ಗೆ ಶುರು ಹೆಂಗಾಗುತ್ತೆ?
ಬೆಳಗ್ಗೆ
ಫ್ರೀ ಅಂತ ಬಂದಾಗ ಇವತ್ತು ಸಿಕ್ಕಾಪಟ್ಟೆ ಕ್ಲೈಂಟ್ಸ್ಗಳೆಲ್ಲ ಬರ್ತಾರೆ, ಫೈಲ್ಗೆಲ್ಲ ಏನೋ ಐತೆ, ಅದನ್ನು ಬಿಟ್ಟು ಏನು?
ಈ ನಂದು ನಾರ್ಮಲಾಗಿ ಎಲ್ಲೇ ಹೋದರೂ ಕೂಡ ಬೆಳಗ್ಗೆ 6 ಗಂಟೆಗೆ ಎದ್ದು ಸಂಧ್ಯಾವನ ಮಾಡಿಕೊಂಡು ನಮ್ಮ ಪೂಜೆಗಳನ್ನು ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ, ಪ್ರಾರಂಭ ಮಾಡ್ತೀನಿ.
ಹ್ಞೂ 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 ಹ್ಞೂ. ಓಕೆ. ಸೊ ರಾಯರ ಕಟಕಟೆಯಲ್ಲೇ ಪ್ರಾರಂಭ ಮಾಡ್ತಾರೆ ನಿಮ್ಮದು. ನೀವು ಆರಂಭ ಮಾಡೋದೇ ರಾಯರ ಹೆಸರಿನಲ್ಲಿ.
ರಾಯರ ಹೆಸರಿನಿಂದಲೇ ಆರಂಭ ಮಾಡೋದು.
Yes, okay.
ಇದು wrightnews.